Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಮತ್ತೆ ಏನಪ್ಪ ಮ್ಯಾಂಗೋ ತೊಗೊಂಬಂದರು, ಮತ್ತೆ ಏನು ರೆಸಿಪಿ ಅಂತ ಅನ್ಕೋತಿದ್ದೀರಾ? ಮ್ಯಾಂಗೋದಲ್ಲಿ ಒಂದು ಸ್ವೀಟ್ ರೆಸಿಪಿ ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಸೀಸನ್ ಇದ್ದಾಗ ಈ ಥರದ್ದೆಲ್ಲ ಮಾಡ್ಕೋತಾ ಇದ್ದರೆ ಅದೊಂಥರ ಚೆನ್ನಾಗಿರುತ್ತೆ. ಸೀಸನ್ಗೊಂದು ಬೆಲೆ ಇರುತ್ತೆ. Mango season, jackfruit season ಈ ಥರ ಬಂದಾಗ ಅದಕ್ಕೆ ಏನೇನು ಮಾಡ್ಬೋದು ಅದನ್ನೆಲ್ಲ ಮಾಡ್ಕೋತಾ ಇದ್ರೇ ಅದಕ್ಕೊಂದು ಚೆನ್ನಾಗಿರುತ್ತೆ. ಮತ್ತೆ ಬೇಕು ಅಂದರೂ ಸರಿಯಾಗಿ ಸಿಗಲ್ಲಲ್ವ? ಸೊ ಆ ಕಾರಣಕ್ಕೆ ಮಾಡ್ಕೊಳ್ಳೋಣ. ಹಾಗೆ ನನ್ನ ಚಾನಲ್ನ ಮೊದಲನೇ ಸರಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಮಾಡೋದು ಹೇಗೆ ಅಂತ ಬನ್ನಿ ನೋಡೋಣ. ನೋಡಿ, ನಾನಿಲ್ಲಿ ಒಂದು ಮ್ಯಾಂಗೋ ತೊಗೊಂಡಿದ್ದೀನಿ. ನನಗೆ ಒಂದು ಬೌಲಷ್ಟು ಪ್ಯೂರಿ ಬೇಕಾಗುತ್ತೆ. ಸೊ ಈ ಒಂದು ಬೌಲ್ ಪ್ಯೂರಿ ಮಾಡಿಕೊಂಡ್ರೆ ಸಾಕು. ಈಗ ಕಟ್ ಮಾಡಿಕೊಂಡು ನಾವು ಒಂದ್ರ ಮೇಲೊಂದು ಹಣ್ಣು ಇಟ್ಬಿಟ್ಟು ಎಲ್ಲ ಮೆತ್ತಗಾಗ್ಬಿಟ್ಟಿದೆ. ಇದು ನಮ್ಮ ಅಕ್ಕ ಅವರು ಮನೆಯಲ್ಲಿ ಬೆಳೆದಿರೋದು. ಸೊ ಕೊಟ್ಟು ಕಳಿಸಿದ್ರು ಊರಿಂದ. ಸೊ ಹಾಗಾಗಿ ಅಲ್ಲಿಂದ ತೊಗೊಂಡು ಬರೋ ಅಷ್ಟರಲ್ಲೇ ಅರ್ಧ ಮೆತ್ತಗಾಗ್ಬಿಟ್ಟಿದೆ, ಚೆನ್ನಾಗಿ ಹಣ್ಣಾಗ್ಬಿಟ್ಟಿದೆ ನೋಡಿ. ಇದನ್ನು ಹೀಗೆ ನಾವು ಮಿಕ್ಸಿ ಜಾರ್ಗೆ ಹಾಕ್ಕೊಂಡ್ಬಿಡೋಣ. ಈಗ ಎಲ್ಲ ಕಟ್ ಮಾಡಿಕೊಂಡು ನೋಡಿ ಈ ರೀತಿ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಸೊ ಇದನ್ನು ಪೇಸ್ಟ್ ಮಾಡ್ಕೊಂಡು ಬರೋಣ. ಈಗ ನೋಡಿ, ಒಂದು ಬೌಲ್ ತೊಗೊಂಡಿದ್ದೀನಿ. ಸೊ ಇದರಲ್ಲಿ ಮ್ಯಾಂಗೋ ಒಂದು ಕಪ್ಪಷ್ಟು ಪ್ಯೂರಿ ಸೇರಿಸ್ಕೊತಾ ಇದ್ದೀನಿ. ಸೊ ಅದೇ ಒಂದು ಕಪ್ಪಿಗೆ ಮ್ಯಾಂಗೋ ಪ್ಯೂರಿಗೆ ಮುಕ್ಕಾಲು ಕಪ್ಪಷ್ಟು ರವೆ, ಸೂಜಿ ರವೆ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಅದಕ್ಕೆ ಮುಕ್ಕಾಲು ಕಪ್ಪಷ್ಟು ಮೈದಾ. ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ರವೆ ಹಾಕಿರೋದ್ರಿಂದ ಗಟ್ಟಿ ಆಗುತ್ತೆ. ಸೊ ನಮಗೆ ಸ್ವಲ್ಪ ಸ್ವಲ್ಪ ಹಾಲನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋತಾ ಹೋಗಿ. ತುಂಬ ಚೆನ್ನಾಗಿರುತ್ತೆ, ಡಿಫ್ರೆಂಟಾಗಿರುತ್ತೆ ಸ್ವೀಟು. ಒಂದ್ಸರಿ ಟ್ರೈ ಮಾಡಿ. ನೋಡಿ, ಇದಿಷ್ಟು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದು ಈ ಥರ ಇರಬಾರ್ದು, ಇನ್ನೂ ಸ್ವಲ್ಪ ನಮಗೆ ತೆಳುಗಾಗಬೇಕು. ಅದು ರವೆ ಎಲ್ಲ ನೆಂದರೆ ಇನ್ನೂ ಗಟ್ಟಿ ಆಗುತ್ತಲ್ವ? ಸೊ ಹಾಗಾಗಿ ಇನ್ನೊಂದು ಸ್ವಲ್ಪ ಹಾಲನ್ನ ಹಾಕ್ಕೊಂಡು ನಮಗೆ ಒಂದು ಕಪ್ಪಿಂದ ಒಂದು ಕಾಲು ಕಪ್ಪಷ್ಟು ಹಾಲು ಹಿಡಿಬೋದು. ಕ್ವಾಂಟಿಟಿ ನೋಡಿಕೊಂಡು ಮಾಡ್ಕೊಳ್ಳಿ. ನೀವು ಎಷ್ಟು ಕ್ವಾಂಟಿಟಿಯಲ್ಲಿ ರವೆ ಇದೆಲ್ಲ ಹಾಕ್ಕೊಂಡಿರ್ತೀರೋ ಅಷ್ಟು ಕ್ವಾಂಟಿಟಿಯಲ್ಲಿ ಮಿಲ್ಕನ್ನು ಕೂಡ ಸೇರಿಸ್ಕೋಬೇಕಾಗತ್ತೆ. ಈಗ ನೋಡಿ, ಇಷ್ಟು ತೆಳುಗಿದ್ರೆ ಸಾಕು. ಈಗ ಒಂದು 10 ನಿಮಿಷ ಪ್ಲೇಟ್ ಕ್ಲೋಸ್ ಮಾಡಿ ಹಾಗೆ ಇಟ್ಬಿಡೋಣ. ಸ್ವಲ್ಪ ನೆನ್ಕೋಬೇಕದು, ರವೆ ಇದೆಯಲ್ಲ ಸ್ವಲ್ಪ ನೆನೆಲಿ. ಈಗ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಸೊ ಸ್ಟವ್ ಆನ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ಕಪ್ಪಷ್ಟು ನಾವು ಅದೇ ಮೆಜರ್ಮೆಂಟ್ ಕಪ್ಪಲ್ಲಿ ನೋಡಿ, 1 ಕಪ್ಪು ಶುಗರು. ಸೊ ನಾವು ಇದಕ್ಕೆ 1 ಕಪ್ಪು ವಾಟರ್ನ ಸೇರಿಸ್ಕೊಳ್ಳೋಣ. ನೋಡಿ, 1 ಕಪ್ ವಾಟರು. ಈಗ ಚೆನ್ನಾಗಿ ಕುದಿಬೇಕು. ನಮಗೆ ಚೆನ್ನಾಗಿ ಸಕ್ಕರೆ ನೀಟಾಗಿ ಕರಗಿಬಿಟ್ಟು ಚೆನ್ನಾಗಿ ಕುದಿಬೇಕು. ಅಲ್ಲಿವರೆಗೂ ಕುದಿಸ್ಕೊಳ್ಳಿ. ಈಗ ಚೆನ್ನಾಗಿ ಕುದೀತಾ ಇದೆ. ಈ ಟೈಮಲ್ಲಿ ನಾವು ಸ್ವಲ್ಪ ನೋಡಿ ಕೇಸರಿ ಹಾಕ್ಕೋತಾ ಇದ್ದೀನಿ, ಒಂದು 4 ದಳ. ಇದ್ದರೆ ಫುಡ್ ಕಲರ್ ಹಾಕ್ಕೊಳ್ಳಿ, ಇಲ್ಲಾಂದರೆ ಕೇಸರಿ ದಳ ಹಾಕ್ಕೊಳ್ಳಿ ಇದ್ದರೆ. ಈಗ ಚೆನ್ನಾಗಿ ಕುದೀತಾ ಇದೆ. ನೋಡಿ ಕಲರ್ ಹೇಗೆ ಬಿಟ್ಕೊಂತು ಅಂತ. ಕೇಸರಿ ಹಾಕಿದ್ರೆ ನೀಟಾಗಿ ಈ ರೀತಿ ಕಲರ್ ಬಂದ್ಬಿಡತ್ತೆ. ಸೊ ನಾನೀಗ ಸ್ವಲ್ಪ ಏಲಕ್ಕಿ ಪೌಡರ್ನ ಸೇರಿಸ್ಕೊತಾ ಇದ್ದೀನಿ. ಇದು ಶುಗರಲ್ಲಿ ಮಿಕ್ಸ್ ಮಾಡಿರೋದು ಏಲಕ್ಕಿ ಪೌಡರು. ಸೊ ಆ ಕಾರಣಕ್ಕೆ ನಾನು ಒಂದು ಸ್ಪೂನ್ ಅಷ್ಟು ಹಾಕ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಅಂಟು ಬರಬೇಕು, ಅಲ್ಲಿವರೆಗೂ ಕುದಿಸ್ಕೋಬೇಕು. ಚೆಕ್ ಮಾಡ್ಕೊಳ್ಳಿ ನೀವು ಆಗಾಗ. ನಮಗೆ ಒಂಚೂರು ಅಂಟು ಬಂತು ಅಂದರೆ ಈ ರೀತಿ ಗೊತ್ತಾಗುತ್ತೆ ನಮಗೆ. ಅಲ್ಲಿವರೆಗೂ ಸ್ವಲ್ಪ ಕುದಿಸ್ಕೋಬೇಕು. ನೋಡಿ, ನಮಗೆ ಒಂದು ಸ್ವಲ್ಪ ತಿಕ್ನೆಸ್ ಪಾಕ ಅಂತ ಬಂತು. ನಮ್ಗೆ ಗೊತ್ತಾಗುತ್ತೆ ನೋಡಿ, ಈ ಥರ ಅಂಟಂಟಾಗಬೇಕು ಈ ರೀತಿ. ಈಗ ಸ್ಟವ್ನ ಆಫ್ ಮಾಡಿಕೊಂಡು ಸೈಡಿಗೆ ಇಟ್ಕೊಂಡ್ಬಿಡೋಣ. ಈಗ ಅದೇ ಸ್ಟವ್ ಮೇಲೆ ನಾನು ಮತ್ತೆ ಆಯಿಲ್ ಬಿಸಿಗೆ ಹಾಕಿಟ್ಟಿದ್ದೀನಿ. ಆಯಿಲ್ ಹಾಕಿಟ್ಕೊಂಡಿದ್ದೀನಿ, ಸ್ವಲ್ಪ ಬಿಸಿ ಆಗಲಿ. ಹಾಗೆ ನೋಡಿ, ನಾವು ಆಗಲೇ ಮಿಕ್ಸ್ ಮಾಡಿಟ್ಟಿರೋ ಮಿಶ್ರಣ ಈ ರೀತಿ ಗಟ್ಟಿಯಾಗಿದೆ. ನೋಡಿ, ಸ್ವಲ್ಪ ಥಿಕ್ನೆಸ್ ಬಂದಿದೆ. ಸೊ ಇಷ್ಟಿದ್ರೆ ಸಾಕು ನಮಗೆ. ಎಣ್ಣೆ ಬಿಸಿ ಆದ ತಕ್ಷಣ ಇದರಲ್ಲಿ ಸೊ ಹಿಟ್ಟು ರೆಡಿ ಇದೆ. ಈಗ ಎಣ್ಣೆ ಕೂಡ ಬಿಸಿಯಾಗಿದೆ, ನೋಡೋಣ. ಚಿಕ್ಕದಾಗಿ ಒಂದೊಂದೇ ಸೌಟು ತೆಕ್ಕೊಂಡು ಈ ರೀತಿ ನಿಧಾನಕ್ಕೆ ಹಾಕ್ಕೊಳ್ಳಿ. ಈಗ ನೋಡ್ತಾ ಇರ್ಬೋದು, ನೀಟಾಗಿ ಬೇಯ್ತಾ ಇದೆ. ಒಂದೊಂದೇ ಹಾಕ್ಕೊಳ್ಳಿ, ಎರಡೆರಡು ಮೂರು ಮೂರು ಹಾಕ್ಕೋಬೇಡಿ. ಒಂದು ಹಾಕಿ ಒಂದು ನಿಮಿಷ ಬಿಟ್ಟು ಆಮೇಲೆ ನಾವು ತಿರುಗಿಸಾಕೋಬೇಕು. ಎಣ್ಣೆ ಕಮ್ಮಿ ಇತ್ತು ಅಂದರೆ ಸ್ವಲ್ಪ ಮೇಲೆ ಈ ಥರ ಹಾಕ್ತಾಯಿರಿ. ಇವಾಗ ನಾನು ಜಾಸ್ತಿನೇ ಹಾಕಿರೋ ಕಾರಣ ನಾನು ಮೇಲೆ ಏನು ಹಾಕೋ ಅವಶ್ಯಕತೆ ಇಲ್ಲ, ಅದೇ ಮುಳುಗೋಗುತ್ತೆ ನೋಡಿ. ಅದಷ್ಟಕ್ಕೆ ಅದೇ ಮೇಲೆ ಎದ್ದು ನಂತರ ನಾವು ನಿಧಾನಕ್ಕೆ ತಿರುಗಿಸಾಕೋಬೇಕು ಈ ರೀತಿ. ನಮಗೆ ಸ್ವಲ್ಪ ಗೋಲ್ಡನ್ ಕಲರ್ ಬರಬೇಕು. ಸ್ವಲ್ಪ ಬ್ರೌನ್ ಕಲರ್ ಬಂದಾಗ ನಾವು ಇದನ್ನು ತೆಕ್ಕೋಬೇಕಾಗತ್ತೆ. ಇದಕ್ಕೆ ಏನಂತ ಕರೀತಾರೆ, ಇದರ ನೇಮ್ ಏನು ಅಂತ ನನಗೆ ಗೊತ್ತಿಲ್ಲ. ಸೊ ನಾನು ಟ್ರೈ ಮಾಡಿದ್ದೀನಿ. ಸೊ ಇದಕ್ಕೆ ನೇಮ್ ಏನಾದರೂ ನಿಮಗೆ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಎಲ್ಲರೂ, ಯಾರ್ಯಾರಿಗೆ ಗೊತ್ತು ಅಂತ.
ಸೊ ಡಿಶಸ್ ಅಂತೂ ಮಾಡ್ತಾಯಿದ್ದೀನಿ, ಇದ್ರ ನೇಮ್ ಅಂತೂ ನನಗೆ ಗೊತ್ತಿಲ್ಲ. ಮ್ಯಾಂಗೋ ಸ್ವೀಟ್ ಅಂತ ನಾನು ಕರಿತಾ ಇದ್ದೀನಿ. ಸೊ ನಿಮಗೇನಾದ್ರು ಗೊತ್ತಿದ್ದರೆ ಪ್ಲೀಸ್ ತಿಳಿಸಿ. ನೋಡ್ತಾ ಇರ್ಬೋದು, ಸ್ವಲ್ಪ ಗೋಲ್ಡನ್ ಕಲರ್ ಬಂದಿದೆ ನಮ್ಗೆ. ಈ ಟೈಮಲ್ಲಿ ನೋಡಿ, ಈ ರೀತಿ ಎತ್ಕೊಂಡ್ಬಿಟ್ಟು ನಾವು ಕಜ್ಜಾಯ ಎಲ್ಲ ಪ್ರೆಸ್ ಮಾಡ್ತೀವಲ್ಲ, ಆ ರೀತಿ ಸ್ವಲ್ಪ ಪ್ರೆಸ್ ಮಾಡಿ. ಆಯಿಲ್ ಎಲ್ಲ ಇದ್ದರೆ ಸ್ವಲ್ಪ ಆಚೆ ಬರುತ್ತೆ. ಸ್ವಲ್ಪ ಮಟ್ಟಿಗೆ ಪ್ರೆಸ್ ಮಾಡಿ ಈ ಥರ. ಈ ಥರ ಪ್ರೆಸ್ ಮಾಡಿಕೊಂಡು ಇಲ್ಲಿ ಶುಗರ್ ಸಿರಪ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಹಾಗೆ ಹಾಕಿ ಎರಡು ಸೈಡ್ ಟರ್ನ್ ಮಾಡ್ಕೊಳ್ಳಿ. ಈ ಥರ ಹಾಕ್ಕೊಂಡು ಸೊ ಇದನ್ನು ಇಮಿಡಿಯೇಟಾಗಿ ಹಾಗೆ ನಾವು ತೆಕ್ಕೊಂಬಿಡಬೇಕು. ಈ ರೀತಿ ತೆಗೆದುಬಿಡಬೇಕು ಈ ಥರ. ಇದನ್ನು ನಾವು ಒಂದು ಪ್ಲೇಟ್ಗೆ ಹಾಗೇ ಸರ್ವ್ ಮಾಡ್ಕೋಬೇಕು. ಈಗ ಮತ್ತೆ ಹಾಕ್ಕೊಳ್ಳೋಣ. ಒಂದೊಂದಾಗೆ ಹೀಗೆ ಮಾಡ್ಕೊಳ್ಳೋಣ ಎಲ್ಲ. ಈಗ ನೋಡಿ, ಎಲ್ಲ ರೆಡಿಯಾಗಿದೆ, ಯಾವ ರೀತಿ ಇದೆ ಅಂತ. ಸೊ ಈ ರೀತಿ ಮಾಡ್ಕೋಬೋದು ಮ್ಯಾಂಗೋದಲ್ಲಿ. ತುಂಬ ಚೆನ್ನಾಗಿರುತ್ತೆ, ಡಿಫ್ರೆಂಟ್ ಸ್ವೀಟ್ ರೆಸಿಪಿ ಆಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ, ಎಷ್ಟು ಕಲರ್ಫುಲ್ಲಾಗಿದೆ ಅಂತ. ಸೊ ಈ ರೀತಿ ಸ್ವೀಟ್ ರೆಸಿಪಿ ಇಷ್ಟಪಡೋರೆಲ್ಲ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ. ಈಗ ಸ್ವಲ್ಪ ಮೇಲೆ ಗಾರ್ನಿಷ್ಗೆ ಹಾಕ್ಕೊಳ್ಳೋಣ. ಈಗ ನಾನು ಸ್ವಲ್ಪ ಗೋಡಂಬಿ ಬಾದಾಮಿ ಹಾಕ್ಕೋತಾ ಇದ್ದೀನಿ. ಪಿಸ್ತಾ ಆ ಥರ ಏನಾದ್ರು ಇದ್ದರೆ ನಿಮ್ಮ ಹತ್ರ ಎಲ್ಲ ಹಾಕ್ಕೊಳ್ಳಿ, ಪರವಾಗಿಲ್ಲ. ಡ್ರೈ ಫ್ರೂಟ್ಸ್ ಎಲ್ಲ ಚೆನ್ನಾಗಿರುತ್ತೆ. ಈ ರೀತಿ ಎಲ್ಲ ಸ್ವಲ್ಪ ಗಾರ್ನಿಷ್ಗೆ ಹಾಕ್ಕೊಳ್ಳಿ. ಸೊ ಮನೆಗೆ ಮಾಡ್ಕೊಳ್ಳೋದಾದರೆ ಆ ಥರನೂ ಹಾಕ್ಕೊಂಡು ತಿನ್ಬೋದು, ಇಲ್ಲ ಹಾಗೇ ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ, ಮಿಸ್ ಮಾಡದೆ. ಸೊ ನೋಡಿದ್ರಲ್ಲ ಮ್ಯಾಂಗೋ ಸ್ವೀಟ್ ರೆಸಿಪಿ ಹೇಗೆ ಮಾಡೋದು ಅಂತ. ಸೊ ನಿಮ್ಮ ಮನೆಗಳಲ್ಲೂ ಈ ರೀತಿ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ take care and bye bye.